Tuesday morning 9 months ಆದ್ರೇ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಎದುರೇ ಕೂರೋಕ್ಕಾಗಲ್ಲ, ಬಗ್ಗಕ್ಕಾಗಲ್ಲ. ಸೊ ಆ ಥರ ಒಂದು ಸಿಚುವೇಶನ್ ಇರುತ್ತೆ. ಕೆಲವೊಬ್ಬರು ಮನೇಲಿ ಕೆಲಸ ಮಾಡೋರಿದ್ದಾಗ ಎಕ್ಸಸೈಸ್ ಥರ ಏನಾದರೆ ಒಂದು ಟ್ರೈ ಮಾಡ್ತಾರೆ. ಬಟ್ ನಮಗೆ ಅದರ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಮನೇಲೇ ಪಾತ್ರೆ ತೊಳೆದು, ಎತ್ತಿಡೋದು, ನೆಲ ಒರೆಸೋದು, ಗುಡಿಸೋದು ಮಾಡಿನೇ ನಮಗೆ ಎಕ್ಸಸೈಸ್ ಆಗುತ್ತೆ. ಹಾಗಂತ ಹೇಳಿ ನನಗೆ ನಾರ್ಮಲ್ ಆಗುತ್ತೆ ಅಂತ ಏನಿಲ್ಲ, ಸಿಸೇರಿಯನ್ನೇ ಆಗೋದು. ಸೊ ನಮ್ಮ ವರ್ಕ್ ನಾವು ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳಿ ನಾನು ಸುಮ್ಮನೆ ಕೂತ್ಕೊಳ್ಳದೆ ಮಾಡ್ತಿರ್ತೀನಿ.
ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಗದ್ದೆ ಕೆಲಸಕ್ಕೂ ಹೋಗಿ ಮನೆಯಲ್ಲೂ ಕೆಲಸ ಮಾಡಿಕೊಂಡು ಅಕ್ಕಿ ಹಿಟ್ಟೆಲ್ಲ ರುಬ್ಬಿ ಕೈಯಲ್ಲಿ, ಸೊ ಈ ಥರ ಅವರು ನಾರ್ಮಲ್ ಡೆಲಿವರಿಗೆ ಪ್ರಿಪೇರ್ ಆಗ್ತಾಯಿದ್ರು. ಪ್ರಿಪೇರ್ ಅಂತ ಹೇಳೋಕ್ಕಾಗಲ್ಲ, ಅವರ ಒಂದು ಡೈಲಿ ರುಟೀನೇ ಅವರಿಗೆ ಒಂದು ಎಕ್ಸಸೈಸ್ ಅಂತ ಅನ್ನಿಸ್ತಿತ್ತು. ಬಟ್ ನಮಗೆಲ್ಲ ಇವಾಗೆಲ್ಲ ಒಂದು ನಾಲ್ಕೈದು ಕೆಲಸ ಮಾಡಿದ್ರೆ ಫುಲ್ಲು ಟಯರ್ಡು, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತೀವಿ. ಸೊ ಬಟ್ ಅದು ನಿಜವಾಗಿ ನ್ಯಾಚುರಲಾಗಿ ಆಗೋದು ಅಂತಂದರೆ, ಸೊ ನಾವು ಏನೇ ಪ್ರಯತ್ನ ಪಟ್ರೂ ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ರಿಗೆ ಆಗಲ್ಲ. ಹಾಗೆಯೇ ನನ್ನ ಕೆಲಸ ಎಲ್ಲ ಇವತ್ತಿಂದು ಫುಲ್ ಮುಗಿಸ್ಕೊಂಡಿದ್ದಾಯಿತು. ಮಧ್ಯಾಹ್ನ ಸಾಂಬಾರಿಗೆ ಅಂತ ಹೇಳಿ ಚಿಕನ್ ತಂದಿದ್ವಿ. ಸೊ ಅದನ್ನೇ ಇವಾಗ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡ್ಕೊಳ್ಳೋಕ್ಕೆ ಗಟ್ಟಿ ಉಂಡೆ ಕೋಳಿ ತಂದಿದ್ದರು. ಸಾಮಾನ್ಯ ಅದು ಬೇಯಲ್ಲ, ಹಂಗಾಗಿ ಒಂದು 4ರಿಂದ 5 ವಿಷಲ್ ಹೊಡೆಸ್ಕೊಳ್ಳೋಣ ಅಂತೇಳಿ ತೊಳ್ಕೊಂಡಿದ್ದು ಚಿಕನನ್ನು ಕುಕ್ಕರಿಗೆ ಹಾಕಿ ಉಪ್ಪು ಅರಿಶಿನ ಹಾಕಿ ಒಂದು 4ರಿಂದ 5 ವಿಷಲ್ನ ನಾನು ಹೊಡೆಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರೋ ಮಸಾಲೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೆ. ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಶುಂಠಿ, ಸೊ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸೊ ಇದೆಲ್ಲ ನಾನು ಜೋಡಿಸ್ಕೊಂಡಿದ್ದೆ. ಹಾಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗನ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋದಿದ್ರೆ ಹಾಕ್ಬೋದು, ಆಪ್ಷನಲ್ ಅದು. ಈರುಳ್ಳಿ, ಟೊಮೊಟೊ, ಸೊ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅದರೊಳಗೆ ನಾನು ಒಂದು ಗಸಗಸೆ ಮತ್ತು ಪುದೀನ, ಕೊತ್ತಂಬರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಸೇರಿಸ್ಕೊತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಕಲರಿಗೋಸ್ಕರ ಸೇರಿಸ್ಕೊಳ್ತಿದ್ದೀನಿ ಅಷ್ಟೇ. ಲಾಸ್ಟಿಗೆ ಸ್ಟವ್ ಆಫ್ ಮಾಡಾದಮೇಲೆ ಅದಕ್ಕೆ ಕಾಯಿ ತುರಿನ ಸೇರಿಸ್ಕೊಳ್ತಿದ್ದೀನಿ. ಆದರೆ ಆ ಬಿಸಿಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನೂ ಸೇರಿಸ್ಕೊಳ್ತೀನಿ ಸ್ಟವ್ ಆಫ್ ಮಾಡಾದಮೇಲೆ. ಸೊ ಈಗ ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಸಾಮಾನ್ಯ ಈ ಥರ ಉಂಡೆ ಕೋಳಿ ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಸ್ಟೈಲಲ್ಲಿ ಮಾಡ್ತಾರೆ, ಬಟ್ ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಈಗ ತಣ್ಣಗಾಗಿರೋ ಮಸಾಲೆನ ರುಬ್ಕೊಂಡು ಅದನ್ನು ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆ ಅಂದರೆ ಮಾಮೂಲಿ ಎಣ್ಣೆಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದನ್ನು ಬೆಂದಿರೋ ಚಿಕನನ್ನು ಸೊ ಅದಕ್ಕೆ ಸೇರಿಸ್ಕೊಂಡು ಒಂದು 10 ನಿಮಿಷ ಕುದಿಯೋಕೆ ಇಟ್ಕೊಳ್ತೀನಿ ಅಷ್ಟೇ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಸೊ ಈ ಥರ ನಾನ್ ವೆಜ್ ಐಟಮ್ಸ್ ಮಾಡಿದಾಗ ಮಾರನೇ ದಿನ ಬ್ರೇಕ್ಫಾಸ್ಟಿಗೆ ಇಡ್ಲಿ, ದೋಸೆ ಅಥವಾ ಚಪಾತಿ ಏನಾದರೂ ಇರಬೇಕು ಅನಿಸುತ್ತೆ ಕಾಂಬಿನೇಷನ್ನಿಗೆ, ಯಾಕೆಂದರೆ ಅದು ತುಂಬ ಚೆನ್ನಾಗಿರತ್ತೆ ಅಂತ. ಹಾಗಾಗಿ ನಾನು ಹಿಂದಿನ ದಿನವೇ ದೋಸೆಗೆ ನೆನೆ ಹಾಕಿದ್ದೆ, ತುಂಬ ಚೆನ್ನಾಗಿರತ್ತೆ ಅದ್ರ ಕಾಂಬಿನೇಷನ್ ಅಂತ. ಈಗ ಬೇಯಿಸ್ಕೊಂಡಿರೋ ಚಿಕನು ಸಹ ಅದಕ್ಕೆ ಮಸಾಲೆಗೆ ಹಾಕಿ ಒಂದು 10 ನಿಮಿಷ ಇದ್ರ ಜೊತೆಗೆ ಕುದಿಸ್ಕೊತೀನಿ.
ಸೊ ಕುದ್ದಿದ್ದು ಆಲ್ರೆಡಿ ಬೆಂದಿದೆ ಚಿಕನ್ನೆಲ್ಲ, ಆದರೂ ಇನ್ನೊಂದು ಸಲ ಮಸಾಲೆ ಜೊತೆ ಚೆನ್ನಾಗಿ ಕುದ್ರೆ ಹಿಡಿಯುತ್ತೆ ಅಂತ ಹೇಳಿ ಕುದಿಯೋಕೆ ಇಟ್ಕೊಳ್ತೀನಿ. ಹಾಗೆಯೇ ಸಾಂಬಾರೆಲ್ಲ ಕುದೀತಿತ್ತು, ನಾನೊಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಇನ್ನು ಟಿಫನ್ ಏನು ಮಾಡಿರಲಿಲ್ಲ, ಹಾಗಾಗಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೋಸೆಗೂ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ಮಾಡಿದ್ನಲ್ಲ ಸೊ ನಾನ್ ವೆಜ್ಜು, ಸೊ ಅದು ಬೆಸ್ಟ್ ಕಾಂಬಿನೇಷನು ಅಂತ ಹೇಳಿನೇ ಸೊ ತರಿಸಿದ್ದು. ಸೊ ಈಗ ಟಿಫನೆಲ್ಲ ಮಾಡ್ಕೊಳ್ಳೋಕ್ಕೆ ದೋಸೆ ಎಲ್ಲ ಹಾಕಾಯಿತು, ಮಗಳಿಗೂ ಕೊಟ್ಟು ನಾನು ಸ್ನಾನ ಮಾಡಿಕೊಂಡು ತಿಂಡಿ ಮಾಡೋಕೆ ಕೂತ್ಕೊಂಡೆ. ಸೊ ಇದು ಇವತ್ತಿನ ಲೈಫ್ ಸ್ಟೈಲ್ ಮೂವ್ ಆಗಿದೆ.